ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕೆಂಭಾವಿಯ ನಮ್ಮ ಕ್ಲಿನಿಕ್ನಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ಕೆಂಭಾವಿಯ ನಮ್ಮ ಕ್ಲಿನಿಕ್ನಲ್ಲಿ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ಕೆಂಭಾವಿ ಸಂಜೀವ್ ನಗರದಲ್ಲಿರುವ ಸರ್ಕಾರಿ ಆಸ್ಪತ್ರೆಯ ನಮ್ಮ ಕ್ಲಿನಿಕ್ನಲ್ಲಿ ಸಾಮೂಹಿಕವಾಗಿ ಯೋಗ ದಿನಾಚರಣೆಯನ್ನ ಯೋಗ ಮಾಡುವುದರ ಮೂಲಕ ಆಚರಣೆ ಮಾಡಿದ್ರು. ವೈದ್ಯರಾದ ವಾಣಿಯವರು ಮಾತನಾಡುತ್ತಾ, ಪ್ರಾಚೀನ ಕಾಲದಿಂದಲೂ ನಮ್ಮ ಋಷಿಮುನಿಗಳೆಲ್ಲ ಯೋಗವನ್ನ ಮಾಡಿಕೊಂಡು ಯಾವುದೇ ರೋಗ ರುಜಿನಗಳಿಲ್ಲದೆ ಬದುಕ್ತಾ ಇದ್ರು. ಹೀಗಾಗಿ ಇಡೀ ವಿಶ್ವವೇ ಸೊನ್ನೆ ಹಾಗೂ ಯೋಗವನ್ನ ಕೊಟ್ಟಂತಹ ರಾಷ್ಟ್ರ ನಮ್ಮದು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗತ್ತೆ ಅಂತ ತಿಳಿಸಿದ್ರು. ದಯಮಾಡಿ ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಪ್ರತಿದಿನ ಯೋಗ ಮಾಡುವುದರಿಂದ ತಮಗೆ ಮೊಣಕಾಲು ನೋವು, ಹೊಟ್ಟೆ ನೋವು, ತಲೆ ನೋವು, ಪ್ರತಿಯೊಂದು ರೋಗಕ್ಕೂ ಯೋಗ ಔಷಧಿಯುತವಾಗಿ ಕೆಲಸ ಮಾಡುತ್ತೆ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನಾವು ಆರೋಗ್ಯದಿಂದಿರಲು ಯೋಗ ಸರಿಯಾಗಿ ಮಾಡಿದ್ರೆ ರೋಗವನ್ನ ಬಹುದೂರ ಉಳಿಸಬಹುದು ಅಂತ ತಿಳಿಸಿದ್ರು. ಸಿಸ್ಟರ್ ಆದ ಸಂಗೀತ ಅವರು ಯೋಗ ಮಾಡುವುದನ್ನ ತೋರಿಸಿಕೊಟ್ರು ಮತ್ತು ಗ್ರೂಪ್ ಡಿ ನೌಕರರಾದ ವಿಶ್ವರಾಜ್ ಯರ್ಗಲ್ ಹಾಗೂ ಲ್ಯಾಬ್ ಟೆಕ್ನಿಷಿಯನ್ ಆದ ಶೀಲಾ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಒಂದು ಯೋಗ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಾದ ಮಹೇಶ್ ಕುಂಬಾರ್, ಭೀಮಾ ಕುಂಬಾರ್ ಮತ್ತು ಪುರಸಭೆ ನಾಮಿನೇಟ್ ಮೆಂಬರ್ ಆದ ರಾವು ತಪ್ಪ ಯರಗಲ್, ಪುರಸಭೆ ಸದಸ್ಯರಾದ ರಾಜು ಬಾಂಬೆ, ಪುರಸಭೆ ಸದಸ್ಯರಾದ ಭೀಮನಗೌಡ ಮಲ್ಕಾಪುರ್ ಮತ್ತು ಪತ್ರಕರ್ತರಾದ ಸಂಜುರಾವ್ ಕುಲಕರ್ಣಿ, ಡಿಸಿ ಪಾಟೀಲ್, ಈರಣ್ಣ ಕಲಿಕೇರಿ ಮತ್ತು ಮಹಿಳೆಯರಾದ ಸುನಂದ ಕುಂಬಾರ್, ಕಸ್ತೂರಿ ಕುಂಬಾರ್, ಅನೇಕ ಜನ ಮಹಿಳೆಯರು ಹಾಗೂ ಮಕ್ಕಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ Rachappa S Kumbar, news twenty six Kannada, Surapura.
Stop ಮಾಡಿ. ಓಕೆ, ಸ್ಟಾಪ್ ಮಾಡಿ. ಹ್ಮ್ ಕಣ್ಣು ಚುಮ್ ಅಂದ್ರೆ ಅಷ್ಟೇ ಸಾಕು. ಓಕೆ, ಒಂದಾಯ್ತು. ನೆಕ್ಸ್ಟ್ ಉಸಿರು ತಗೊಳ್ಳಿ, ಉಸಿರು ಬಿಡಿ. ಎರಡಾಯ್ತು. ನೆಕ್ಸ್ಟ್ ಉಸಿರು ತಗೊಳ್ಳಿ. ಸೊ ನೀವು ಮೂಗಲ್ಲಿ ರೈಟ್ನ ನಿಮ್ಮ ಹೆಬ್ಬೆರಳು ರೈಟ್ ನಾಸ್ಟ್ರಿಲ್ಸ್ ಮೇಲೆ ಇರಬೇಕು, ಬಲಗಡೆ ಮೂಗಿನ ಮೇಲೆ ಇರಬೇಕು. ಓಕೆ, ಹಿಂಗೆ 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 ಹಿಂಗೆ. ಇದು ಬಿಡ್ರಿ, ಇದು ಬಿಡ್ರಿ, ನಡೀತದೆ. ಇದೊಂದೇ ಇಡಿ, ಆಯ್ತಾ? ಆಯ್ತಾ? ಇದು ಮೂರು ಎರಡು ಬೆರಳುನೆಲ್ಲ ಎಡಗಡೆ ಬೇಕು. ಫಸ್ಟು ಎಡಗಡೆ ಭಾಗನ ಮುಚ್ಚ್ರಿ, ಈ ತರ ಮುಚ್ಚ್ರಿ ಎಡಗಡೆ ಭಾಗ. ಆಮೇಲೆ ಬಲಭಾಗವನ್ನ ಮುಚ್ಚಿ ಎಡಸೊಳ್ಳೆಯಿಂದ ಉಸಿರು ಬಿಡಿ.
ಓಕೆ, ಯಾವುದು ಚೆಸ್ಟ್ ಮೂವ್ ಆಗ್ತಿಲ್ಲ ಅಂದ್ರೆ ಯಾರು ಪ್ರಾಣಾಯಾಮ ಕರೆಕ್ಟಾಗಿ ಮಾಡ್ತಿಲ್ಲ. ನೀವು ಹೆಂಗ್ ಉಸಿರು ತಗೊಳ್ತೀರ, ಹೆಂಗ್ ಉಸಿರು ಬಿಟ್ಟರೋ ಅದ್ರ ಜೊತೆಗೆ ನಿಮ್ಮ ಚೆಸ್ಟ್ ಅಪ್ ಅಂಡ್ ಡೌನ್ ಆಗ್ಬೇಕು, ಅಂದ್ರೆ ಕರೆಕ್ಟ್ ಪ್ರಾಣಾಯಾಮ ಮಾಡ್ತಿದ್ದೀರಿ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಬಲ ಎಡಗಡೆ ಸೊಳ್ಳೆ ಮುಚ್ಚಿ ಬಲಭಾಗದಿಂದ ಉಸಿರು ತಗೊಳ್ಳಿ. ಜೋರಾಗಿ, ಒಂದೇ ಸಲ ಹಿಂಗೆಲ್ಲ ಸಕಾಸ ಎಷ್ಟಾಗುತ್ತೆ ಅಷ್ಟು. ಕಿವಿ ಹೆಂಗಿರ್ತದಲ್ಲ, ಪಾದಗಳು ಹೆಂಗಿರ್ತವಲ್ಲ ಹಂಗೆ ಹಿಂದೆ ಕೈ ಎರಡು ಟಚ್ ಆಗ್ಬೇಕು ಕಿವಿಗಳು. ಹಾ, ಕಿವಿ ಮೇಲೆ ನೋಡಿ. Okay, relax. Okay, ಇದು ನಾನು ಬ್ರೀತಿಂಗ್ ಅಂತ ಹೇಳ್ಕೊಟ್ಟಿಲ್ಲ, ಸುಮ್ಮನೆ ಹೇಳ್ಕೊಡ್ತೀನಿ. ನೀವು ಉಸಿರು ತಗೊಳ್ತಾ ಉಸಿರು ಬಿಡ್ತಾ ಮಾಡಿ. ಸೊ ಉಸಿರು ತಗೊಳ್ತಾ ಮೇಲೆತ್ತಿ ಪಾದಗಳನ್ನ ಆರಾಮ್ಸೆ ರಿಲ್ಯಾಕ್ಸ್ ಮಾಡಿ,
ಮಾಡ್ಸಿಲ್ಲ ಅಂತ ತೋರ್ಸ್ಬೇಕಿಲ್ಲ.
ಆರಾಮ್ಸೆ ರಿಲ್ಯಾಕ್ಸ್ ಮಾಡಿ, ಅಳ್ಳಾಡ್ಬೇಡ್ರಿ, ರಿಲ್ಯಾಕ್ಸ್ ಅಲ್ಲೇ ಸುಮ್ಮ ಆರಾಮ್ಸೆ ಮಕ್ಕೋರಿ, ಟೆನ್ಷನ್ ಇಲ್ಲ, ಏನು ಮಾಡ್ಸಲ್ಲ ನಾನು. ಓಕೆ, ಪಾದಗಳೆಲ್ಲ ರಿಲ್ಯಾಕ್ಸ್ ಮಾಡಿ.
ನಿಮ್ಮ ಫೋನಿಗೆ ಹಾಕ್ತಂತ ನಾ ಹಾಕ್ತೀನಿ ಫೋಟೋ.
ಆಮೇಲೆ ಕಾಲುಗಳೆಲ್ಲ, ನಿಮ್ಮ ಎರಡು ಕಾಲುಗಳನ್ನ ರಿಲ್ಯಾಕ್ಸ್ ಮಾಡಿ. ಓಕೆ, ನೆಕ್ಸ್ಟ್ ಗೋ ಫಾರ್ your ಸೊಂಟ, ಅಂದ್ರೆ ನಿಮ್ಮ ಬ್ಯಾಕ್ ಏನಿರ್ತದಲ್ಲ ರಿಲ್ಯಾಕ್ಸ್ ಮಾಡಿ. ಫಸ್ಟ್ ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವ ಕಾಲನ್ನ ಫಸ್ಟ್ ಬಳಸ್ತಿದ್ವಿ? ಹಾ, ಬಲಗಾಲನ್ನ ಹಿಂದೆ ತಗೊಳ್ಳಿ. ಬಲಗಾಲನ್ನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ತೊಡೆ ಭಾಗದವರೆಗೂ ಟಚ್ ಮಾಡಿ. ಓಕೆ, ನೀವು ಇಷ್ಟು ಕುತ್ಕೋತೀರಲ್ಲ, ಎರಡು ಕಾಲನ್ನ ಜೋಡಿಸ್ಬೇಕು, ಹಿಂಡಿ ಮೇಲೆ ನಿಮ್ಮ ಪೊಸಿಷನ್ ಇರಬೇಕು, ಬಟ್ ಬಾಡಿ ಸ್ಟ್ರೈಟ್ ಇರಬೇಕು, ಇದು ಬೆನ್ನು ಸ್ಟ್ರೈಟ್ ಇರಬೇಕು, ಫೇಸ್ ಮುಂದೆ ಇರಬೇಕು. ವಜ್ರಾಸನ. ಪದ್ಮಾಸನ ಬರ್ಲಾರ್ದವ್ರು ವಜ್ರಾಸನ ಅಂತ ಕೂತ್ಕೊಳ್ಳಿ. ಚಾಮರಾಜ ವಜ್ರಾಸನ. ಉಸಿರು ತಗೊಳ್ತಾ ಭುಜಂಗಾಸನ ಮಾಡಿ, ಮುಖ ಮೇಲೆ ಕೆತ್ತಿ ಟಚ್ ಆಗಿರ್ಬೇಕು, ನಿಮ್ಮ ಹೊಟ್ಟೆ ಶರೀರ ಟಚ್ ಆಗಿರ್ಬೇಕು. ಅವ್ರು ಮಾಡ್ತಾರೆ.
ಬರಕತ್ತಾರ.
Okay, Bhujangasana. Next go for Parvatasana. ಉಸಿರು ಬಿಡ್ತಾ ಪರ್ವತಾಸನಕ್ಕೆ ಬನ್ನಿ, ಕಾಲು ಹಿಂದೆ ಟಚ್ ಆಗಲಿ. Parvatasana. Okay, next go for Ashwa Sanchalanasana. ಯಾವ ಕಾಲು ಮುಂದೆ ತರ್ತೀರಿ ಇವಾಗ? ಎಡಗಲ್ ಯಾಕ್ರಿ? ಮೊದಲು ಯಾವ್ದು ಇದ್ದಿದ್ರಿ? ಹಾ, ಒಂದು ಬಲಗಾಲ್ ತಗೊಂಡ್ ಬರ್ರಿ ಮುಂದೆ, ಬಲಗಾಲ್ ತಗೊಂಡ್ ಬರ್ರಿ ಮುಂದೆ. ನಿಮ್ಮ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತದ ಅವ್ರದ್ದು ಎಲ್ಲ ಒಂದೇ ಲೈನ್ ಒಳಗೆ ಇರ್ಬೇಕು. ನಿಮ್ ಕಾಲ್ಗಳು ನೋಡ್ಕೊಡ್ರಿ ಎಲ್ಲದಾವ. ನಿಮ್ಮ ಎರಡು ಕೈಗಳು ಕಾಲು ಒಂದೇ ಲೈನ್ ಅಲ್ಲಿ ಬರ್ಬೇಕು. ಹಾ, ಓಕೆ. ಅಶ್ವಸಂಚಲನ. ಕುದುರೆ ಯಾವಾಗ ಮುಂದೆ ನೋಡ್ತಿರ್ತದೆ, ತಳ ನೋಡಂಗಿಲ್ಲ, ಅದು ಹುಲ್ಲು ಹಾಕಿದಾಗ ಅಷ್ಟೇ ನೋಡ್ತದೆ. ಓಕೆ, ನೀವು ಮುಂದೆ ನೋಡ್ರಿ. ಅಶ್ವಸಂಚಾಲನಾಸನ. Then go for ಪಾದ ಹಸ್ತಾಸನ. ಇನ್ಹೇಲ್ ಪಾದ ಹಸ್ತಾಸನ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.